ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. RanveerAllahabadia ಈತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. BeerBiceps ಅನ್ನುವಂಥ ಒಂದು ಪಾಡ್ಕಾಸ್ಟ್ ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ಈತ ನಡೆಸ್ತಾ ಇದ್ದಾನೆ. ಈತ ಒಂದು ರಿಯಾಲಿಟಿ ಶೋನಲ್ಲಿ ತಂದೆ ತಾಯಿಯವರ ಬೆಡ್ರೂಮ್ ವಿಷಯವನ್ನು ಮಾತನಾಡಿ, ಅಶ್ಲೀಲವಾಗಿ ಮಾತನಾಡಿ ಇಡೀ ದೇಶದ ಜನರ ಕೆಂಗಣ್ಣಿಗೆ ಗುರಿಯಾಗಿರುವಂಥ ವ್ಯಕ್ತಿ. ಈತನ ಮೇಲೆ ಅಸ್ಸಾಂನಲ್ಲಿ ಕೇಸ್ಗಳಿದ್ದಾವೆ, ಮಹಾರಾಷ್ಟ್ರದಲ್ಲಿದ್ದಾವೆ, ದಿಲ್ಲಿಯಲ್ಲಿದ್ದಾವೆ, ದೇಶಾದ್ಯಂತ ಈತನ ಮೇಲೆ ಜನ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ಈತನ ಬಂಧಿಸಲಿಕ್ಕೆ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಈತ ನಾಪತ್ತೆ ಆಗಿದ್ದಾನೆ. ಈತನ ಪ್ರಕರಣ ನಿನ್ನೆ ಸುಪ್ರೀಂ ಕೋರ್ಟಿಗೆ ಬರುತ್ತೆ. ಸುಪ್ರೀಂ ಕೋರ್ಟಿನಲ್ಲಿ ಈತನ ಮೂರು ಮನವಿಗಳು. ಮೊದಲನೇದಾಗಿ ನನಗೆ ಸೆಕ್ಯೂರಿಟಿಯನ್ನು ಕೊಡಬೇಕು, ರಕ್ಷಣೆಯನ್ನು ಕೊಡಬೇಕು. ಎರಡನೇದ್ದು ನನ್ನನ್ನು ಬಂಧಿಸಬಾರದು. ಮೂರನೆಯದ್ದು ನನ್ನ ಬೇರೆ ಬೇರೆ ಕೇಸುಗಳನ್ನು ಕ್ಲಬ್ ಮಾಡಬೇಕು, ಒಂದೇ ಕಡೆ ಕೇಸು ಇರುವ ಹಾಗೆ ನೋಡ್ಕೊಳ್ಬೇಕು. ಬೇರೆ ಬೇರೆ ಊರುಗಳಲ್ಲಿದ್ದಾಗ ಓಡಾಡೋದು ಕಷ್ಟ ಆಗತ್ತೆ. ಎಲ್ಲವೂ ಒಂದೇ ಅಪರಾಧದ ಅಡಿಯಲ್ಲಿ ಬರುವುದರಿಂದಾಗಿ, ಆರೋಪದ ಅಡಿಯಲ್ಲಿ ಬರುವುದರಿಂದಾಗಿ ಅದನ್ನು ಒಂದೇ ಕಡೆ ಕ್ಲಬ್ ಮಾಡಿ ನನ್ನ ಕೇಸನ್ನು ನಡೆಸಬೇಕು ಅಂತ ಇವರ ಪರವಾಗಿ ವಕೀಲರು ಸುಪ್ರೀಂ ಕೋರ್ಟಿನ ಡಿವಿಷನ್ ಬೆಂಚ್ಗೆ ಹೋಗಿರ್ತಾರೆ. ಬೆಂಚಿನಲ್ಲಿ JusticeSuryakant ಹಾಗೂ JusticeKoteswar ಅವರು ಇರ್ತಾರೆ. ಎನ್ ಕೋಟೇಶ್ವರ್ ಸಿಂಗ್ ಇವರಿರುವಂಥ ಬೆಂಚಿನಲ್ಲಿ ಇದರ ವಿಚಾರಣೆ. ವಕೀಲರು ಯಾರು ಅಂತ ಕೇಳಬೇಕು ನೀವು. ವಕೀಲರ ಹೆಸರು AbhinavChandrachud ಅಂತ. ತಕ್ಷಣ ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಯಾರು ಇರಬಹುದು ಅಂತೇಳಿ. ನಿಮ್ಮ ಗ್ರಹಿಕೆ ತುಂಬ ಸರಿಯಾಗಿದೆ. ಜಸ್ಟಿಸ್ DY Chandrachud ಅವರ ಪುತ್ರ, ಜಸ್ಟಿಸ್ YV Chandrachud ಅವರ ಮೊಮ್ಮಗ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿರುವಂಥ ಚಂದ್ರಚೂಡ್ ಅವರ ಮಗ ಈತ. ವಾದ ಮಂಡನೆ ಮಾಡ್ತಾರೆ. ಕೋರ್ಟು ಈತನನ್ನು ತರಾಟೆಗೆ ತೆಗೆದುಕೊಳ್ಳುತ್ತೆ. ಎಲ್ಲ ಪತ್ರಿಕೆಯಲ್ಲಿ ಅದು ದೊಡ್ಡದಾಗಿ ಬಿಂಬಿತ ಆಗಿದೆ. ಈತನಿಗೆ ಚಾಟಿ ಏಟು ಬೀಸ್ತು ಕೋರ್ಟು, ಈತನ ಮೇಲೆ ಕಿಡಿಕಾರ್ತು, ಈತ ವಿಕೃತ ಮನಸ್ಸಿನ ಸ್ವರೂಪ, ಈತನ ಮನಸ್ಸಿನೊಳಗಿರುವಂಥ ಕಲ್ಮಶವನ್ನೆಲ್ಲ ಮಾತನಾಡಿದ್ದಾನೆ, ಈತನ ಮಾತುಗಳು ಅಶ್ಲೀಲ ಅಲ್ಲದೆ ಇನ್ನೇನಿದಾವೆ ಅಂತ JusticeSuryakant ಅವರು ಹೇಳ್ತಾರೆ, JusticeKoteswar Singh ಅವರು ಹೇಳ್ತಾರೆ. ಅದಾದ ಮೇಲೆ ಭಾಳ ವಿಶೇಷ ಇರೋದು, ಈತನಿಗೆ ಪರಾರಿಯಾಗಿರುವ ವ್ಯಕ್ತಿ, ಈತನಿಗೆ ಪೊಲೀಸ್ ರಕ್ಷಣೆ ಕೊಡಲಿಕ್ಕೆ ನಿರ್ದೇಶನ ನೀಡಲಾಗತ್ತೆ, ಈತನನ್ನು ಬಂಧಿಸಬಾರದು ಅಂತ ನಿರ್ದೇಶನ ಆಗತ್ತೆ ಮತ್ತು ಈತನ ಕೇಸುಗಳನ್ನು ಕ್ಲಬ್ ಮಾಡಲಿಕ್ಕೆ ನಿರ್ದೇಶನ ನೀಡಲಾಗತ್ತೆ. ಅಂದರೆ ಈತನ ಮನವಿಗಳೇನಿದ್ದಾವೆ ಎಲ್ಲವೂ ಪಾಸಾಗ್ತವೆ.
ಇದ್ರ ಬಗ್ಗೆ ನಾನು ಕಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಇರೋ ವಿಷಯವನ್ನು ನಿಮ್ಗೆ ಹೇಳಿದ್ದೀನಿ. ಇದ್ರ ಮೇಲೆ ನಿಮ್ಮ ನಿಮ್ಮ ಗ್ರಹಿಕೆಗೆ, ನಿಮ್ಮ ನಿಮ್ಮ ವಿವೇಚನೆಗೆ, ನಿಮ್ಮ ನಿಮ್ಮ ವಿವೇಕಕ್ಕೆ ಬಿಟ್ಟಂಥ ವಿಚಾರ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಯಾರು ಆ ಜಡ್ಜ್ ಕೂತಿದ್ರಲ್ಲ ಸೂರ್ಯಕಾಂತ್, ಇವರದೇ ಬೆಂಚಿನಲ್ಲಿ ಹಿಂದೊಂದು ಸಲ ಕೇಸ್ ಬಂದಿತ್ತು, ಇವರು ಮತ್ತು ಜಸ್ಟಿಸ್ JB Pardiwala ಅಂತ. ಯಾಕೆ ಇದನ್ನು ರೆಫರ್ ಮಾಡ್ತಾ ಇದ್ದೀನಿ ಅಂತಂದರೆ, ಈ ಆರ್ಗ್ಯುಮೆಂಟ್ ಮಾಡಿದ್ರಲ್ಲ ಅಭಿನವ್ ಚಂದ್ರಚೂಡ್ ಅವರು ಒಂದು ಮಾತು ಹೇಳ್ತಾರೆ. ಏನಂತಂದರೆ, ಇವರು ತಮ್ಮ ಆರೋಪಿಯ ಬಗ್ಗೆ ಮಾತಾಡ್ಬೇಕಾ, ತನ್ನ ಇವ್ರು ಯಾರು ಕ್ಲೈಂಟ್ ಇದ್ದಾರೆ ಅವ್ರ ಪರವಾಗಿ ಮಾತಾಡಬೇಕು. ಅವ್ರು ಹೇಳ್ತಾರೆ, ನನ್ನ ಫಿರ್ಯಾದುದಾರ ಏನಿದ್ದಾರೆ, ನಮ್ಮ ಕ್ಲೈಂಟ್ ಏನಿದ್ದಾರೆ, ಅವರು ನೂಪುರ್ ಶರ್ಮಾನಷ್ಟು ಕೀಳಾಗಿ ಏನೂ ಮಾತಾಡಿಲ್ಲ ಅಂತ. ನೀವು ಈಗ ಹಳೆ ಕೇಸಿಗೆ ಹೋಗ್ಬೇಕು. ಯಾವ ಕೇಸ್ಗೆ? ನೂಪುರ್ ಶರ್ಮಾ ಅವತ್ತಿನ ದಿವಸ ಟೈಮ್ಸ್ ನೌನಲ್ಲಿ ರಾತ್ರಿ ಡಿಸ್ಕಷನ್ಗೆ ಕೂತ ಸಂದರ್ಭದಲ್ಲಿ ಹಜರತ್ ಮೊಹಮ್ಮದ್ ಪೈಗಂಬರ ಅಪ್ರಾಪ್ತ ಬಾಲಿಕೆ ಜೊತೆ ವಿವಾಹದ ಕುರಿತಾಗಿ ಅವ್ರು ಮಾತನಾಡಿದ ವಿಚಾರಕ್ಕೆ ಹೋಗಬೇಕು. ಆಕೆ ತಥ್ಯವನ್ನು ಮಾತಾಡಿರ್ತಾರೆ, ಇಸ್ಲಾಂ ಧರ್ಮ ಬೋಧನೆಯಲ್ಲಿರುವ ವಿಚಾರ ಮಾತಾಡಿರ್ತಾರೆ, ಕುರಾನ್ನಲ್ಲಿರುವಂಥ ಮಾಹಿತಿಯನ್ನು ಹೇಳಿರ್ತಾರೆ. ಅದನ್ನೇ ಇಟ್ಟುಕೊಂಡು ಜುಬೇರ್ ಅನ್ನುವಂಥ ವ್ಯಕ್ತಿ, ಆಲ್ಟ್ ನ್ಯೂಸ್ನ ಜುಬೇರ್ ಅನ್ನುವಂಥ ವ್ಯಕ್ತಿ ಕೇವಲ ಅದಷ್ಟೇ ಕಟ್ ಮಾಡಿಕೊಂಡು ಅದನ್ನು ವೈರಲ್ ಮಾಡಿರ್ತಾನೆ. ಅದಾದಮೇಲೆ ದೇಶಾದ್ಯಂತ ಇನ್ನಿಲ್ಲದ ಹಾಗೆ ಸರ್ ತನ್ಸೆ ಜುದಾ ಅಂತ ಕಂಡ ಕಂಡ ಕಡೆ ಈ ಜಿಹಾದಿಗಳು ತಲೆ ಕತ್ತರಿಸುವ ಕೆಲಸ ಶುರು ಮಾಡ್ತಾರೆ. ರಾಜಸ್ಥಾನದಲ್ಲಿ ಒಬ್ಬ ಟೇಲರ್ ಅಂಗಡಿ ಹೋಗಿ ಬಟ್ಟೆ ಅಳತೆ ಕೊಡ್ತೀನಿ ಅಂತ ಹೇಳ್ದಂಗೆ ಮಾಡಿ ಆತನ ಕತ್ತನ್ನು ಫೇಸ್ಬುಕ್ ಲೈವಲ್ಲಿ ಕತ್ತರಿಸ್ತಾರೆ. ಒಬ್ಬ ಮೆಡಿಕಲ್ ಸ್ಟೋರ್ನ ಓನರ್ನ ಸ್ವತಃ ಆತನ ಗೆಳೆಯ ಕೊಲೆ ಮಾಡ್ತಾನೆ. ಈ ರೀತಿಯಾದಂಥ ವಿಧ್ವಂಸಕ ಕೃತ್ಯಗಳು ನಡೀತವೆ, ದುಷ್ಕರ್ಮ ನಡೀತವೆ. ಕಾರಣ ಏನು? ಸತ್ಯವನ್ನು ಆಕೆ ಮಾತಾಡಿರ್ತಾರೆ ನೂಪುರ್ ಶರ್ಮಾ. ಅದು ಕೀಳು ಮಾತು ಅಂತ ಈಗ ಅಭಿನವ್ ಚಂದ್ರಚೂಡ್ ಅವರು ನಿನ್ನೆ ವಾದವನ್ನು ಮಂಡನೆ ಮಾಡಿದ್ದು. ತನ್ನ ಕಕ್ಷಿದಾರರ ಪರವಾಗಿ ನೂಪುರ್ ಶರ್ಮಾನಷ್ಟು ಕೀಳಾದಂಥ ಮಾತುಗಳನ್ನ ಆಡಿಲ್ಲ ಅಂತ. ಹಾಗಾದ್ರೆ ಈತ ಆಡಿರೋ ಮಾತೇನು ಅಂತ ಹಿಂದಿನ ಸಲ ಹೇಳಿದ್ದೀನಿ. ನನಗೆ ಅದು ಅಸಭ್ಯ ಅನಿಸುತ್ತೆ, ಅಶ್ಲೀಲ ಅನಿಸುತ್ತೆ, ಆದ್ದರಿಂದ ನಾನು ಅದನ್ನಿಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಅವತ್ತು ಬೆಂಚಿನಲ್ಲಿ ಯಾರಿದ್ರು ಮುಂದೆ ನೂಪುರ್ ಶರ್ಮಾ ಪ್ರಕರಣದಲ್ಲಿ? ಇದೇ JusticeSuryakant ಇದ್ದರು. ಇದೇ JusticeSuryakant, ಇದೇ ಜಸ್ಟಿಸ್ JB Pardiwala ಇದ್ರು. ಆವಾಗ ಆಕೆ ಕೇಳಿದ್ದೇನು? ನನಗೆ ರಕ್ಷಣೆ ಕೊಡಿ ಅಂತ ಕೇಳಲಿಲ್ಲ, ನನಗೆ ಜಾಮೀನು ಕೊಡಿ ಅಂತ ಕೇಳಲಿಲ್ಲ, ಬೇರೆ ಯಾವುದನ್ನೂ ಕೇಳಲಿಲ್ಲ. ನಾನು ಎಲ್ಲ ಕೇಸುಗಳನ್ನ ಕ್ಲಬ್ ಮಾಡಿ ಒಂದೇ ಕಡೆ ಬರುವ ಹಾಗೆ ಮಾಡಿ ನಾನು ಕೋರ್ಟಿಗೆ ಹಾಜರಾಗ್ತೀನಿ, ಇಲ್ಲದೆ ಹೋದರೆ ದೇಶಾದ್ಯಂತ ಓಡಾಡ್ಕೊಂಡು ನನ್ನ ಕೇಸ್ ಓಡಾಡೋಕ್ಕಾಗೋದಿಲ್ಲ.
ಅವಾಗ ಈ ಪೀಠ ಏನು ಹೇಳ್ತು ಗೊತ್ತಾ? ಪೀಠ ಹೇಳತ್ತೆ, ನೀನು ಈ ದೇಶದ ಕ್ಷಮೆಯನ್ನು ಕೇಳಬೇಕು, ನಿನ್ನ ಮಾತಿನಿಂದ ಇಡೀ ದೇಶಾದ್ಯಂತ ವಿಧ್ವಂಸಕ ಕೃತ್ಯಗಳು ಜರುಗಿದಾವೆ, ನಿನಗೆ ಆ ರೀತಿ ಕ್ಲಬ್ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ತಿರಸ್ಕಾರ ಮಾಡಿರುತ್ತೆ ಕೋರ್ಟು. ಆದರೆ ಇವತ್ತು AbhinavChandrachud ಅನ್ನುವಂಥ ಒಬ್ಬ ವಕೀಲ, ಅದೇ ವ್ಯಕ್ತಿ ಪೀಠದ ಮುಂದೆ, ಅದೇ ಆನರೇಬಲ್ ಜಸ್ಟಿಸ್ ಎದುರುಗಡೆ ಅದೇ ವಿಷಯವನ್ನು ಇಟ್ಕೊಂಡು ಆರ್ಗ್ಯುಮೆಂಟ್ ಮಾಡ್ತಾರೆ. ಮಾಡಿದ ಸಂದರ್ಭದಲ್ಲಿ ನಾಪತ್ತೆಯಾಗಿರುವ ವ್ಯಕ್ತಿ, ಪರಾರಿಯಾಗಿರುವ ವ್ಯಕ್ತಿ, ಕಳೆದ ತಿಂಗಳ 15-20 ದಿವಸದಿಂದ ಆತನನ್ನು ಪೊಲೀಸರು ಹುಡುಕ್ಲಿಕ್ಕಾಗಿಲ್ಲ ಅಥವಾ ಹುಡುಕಿಲ್ಲ ಅಂಥವನಿಗೆ ಪೊಲೀಸ್ ರಕ್ಷಣೆ, ಜಾಮೀನು, ಜೊತೆಗೆ ಕೇಸ್ ಕ್ಲಬ್ ಎಲ್ಲವೂ ಲಭ್ಯ ಆಗತ್ತೆ. ಭಾರತ ದೇಶದ ವ್ಯವಸ್ಥೆ ಹೇಗಿದೆ ಅನ್ನುತ್ತಾ ನಿಮ್ಗೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆ ಮಾಡಿದ್ದು. ನನ್ನ ಉದ್ದೇಶ ನ್ಯಾಯಾಂಗದವರಿಗೆ ಅಗೌರವ ತೋರಿಸ್ಬೇಕು ಅನ್ನೋದಲ್ಲ, ಸಂದರ್ಭೋಚಿತವಾಗಿ ಯಾವ ರೀತಿ ನಡ್ಕೊಳ್ಳುವಂಥ ಕಾರ್ಯಕ್ರಮ ಈ ದೇಶದಲ್ಲಿ ನಡೆಯುತ್ತೆ ಅಂತ ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.